ಮೇವ್ ಕುಡಿ.
ಬಂದ ಜಿಪ್ಪನ್ ಮುಂಡ.
ವಾ, ಅಳಿಯ ಮಗ ಎಲ್ಲ ಇಲ್ಲಿ ಯಾರ?
ಇಲ್ಲೇ ಅವರ ಕಣ, ನಿಂಗೆ ಏನ್ ಬೇಕು ಹೇಳು.
ಟೀ ಮಾಡಕ ಒಂದ್ ಲೋಟ ಸಕ್ಕರೆ ಇದ್ರೆ ಕೊಡೋಣ.
ಹಾ, ಸಾಕ ಒಂದ್ ಲೋಟ ಸಕ್ರ. ನಡಿ, ನಾನೇ ಟೀ ಕಾಯ್ಸ್ಕೊಂಡ್ ಬಂದ್ ನಿಂಗೂ ನಿನ್ ಗಂಡನು ಕುಡಿಸ್ಬಿಡ್ತೀನಿ.
ರೀ.
ಬಂದೆ ಕಣೆ.
ಅದ್ ಸರಿ, ನಿಮ್ಮ ಅಳಿ ಅಂದ್ರೆ ಹೆಂಗೆ?
ಅವರ ನನ್ನ ಅಳಿಯ ಅಂತ ಚಿಂದಂತ ಅಳಿಯ ಕಮ್ಮಿಯವು. ಮಗ ಕಾಲಲ್ಲಿ ತೋರ್ಸಿದ್ನ ತಲೆಯಲ್ಲಿ ಹೊತ್ಕೊಂಡ್ ಮಾಡ್ತಾರ. ಸಿಕ್ಕಿದ್ರೆ ಎಲ್ರಿಗೂ ಇಂಥ ಅಳಿಯನೇ ಸಿಗ್ಬೇಕು.
ನೀನೇ ಪುಣ್ಯವಂತೆ ಬಿಡು, ಒಳ್ಳೆ ಅಳಿಯನ್ ಜೊತೆ ಒಳ್ಳೆ ಮಗನೂ ಪಡೆದಿದೆ.
ಆ ಮುದೇವಿ ಮಾತು ಯಾತಿಕ್ ಮಾತಾಡ್ದೆ ತಕ? ಹೆಂಡತಿ ಮಾತು ಕೇಳ್ಕೊಂಡು ಎಷ್ಟೊತ್ತು ಹೆಂಡತಿ ಸೇರಿ ಹಿಡ್ಕ ತಿರ್ಗಾಡ್ತಿರ್ತಾ. ಅದ್ ಯಾತಿಕಾರು ಹುಟ್ಕತ ನನ್ನ ಹೊಟ್ಟಲಿ. ಯಾವ ಸಕ್ರನೂ ಇಲ್ಲ, ಏನೂ ಇಲ್ಲ ಕಣ, ಹೋಗು.
ಒಂದ್ ಲೋಟ ಸಕ್ಕರೆ ಕೇಳಿದ್ರ ಸಾಯ್ತಾಳ. ಮಗಳ ಮಾತನ್ನ ಅಳಿಯ ಕೇಳಿದ್ರ ಒಳ್ಳೆಯವನಂತ, ಅದೇ ಸೊಸೆ ಮಾತನ್ನ ಮಗ ಕೇಳಿದ್ರ ಕೆಟ್ಟವನಂತ. ಇಂಥ ಮುಂಡರಿರೋದ್ರಿಂದನೇ ಮನೆ ಹಾಳೈತಿರೋದು. ಸಾಮಾನ್ಯದ ಕುಳ್ಮುಂಡಲ್ಲ ಇವ.